ನಾನು ಇವತ್ತೇನೋ ಒಂದು ಆಗಿದ್ರು ಬೆಳೆದಿದ್ರು ಕೂಡ ಜಿಮ್ಮೇ ನನಗೆ ದೇವರು, ಜಿಮ್ಮೇ ದೇವಸ್ಥಾನ ಗುರುಗಳೇ. ನಾನು ಫಸ್ಟು ನಾನೇ ಕಷ್ಟಪಿದ್ದು ಬದ್ ಪಟ್ಟು ದುಡ್ದಿದ್ದ ದುಡ್ಡು ಅದರಿಂದ ನಾನು ಸ್ಟಾರ್ಟ್ ಮಾಡಿದೆ. ನಾನು ಥೈಲ್ಯಾಂಡ್ ಚಾಂಪಿಯನ್ಶಿಪ್ಗೆ ಹೋದೆ, ಬಟ್ ನಾನು ಗೆಲ್ತೀನಿ ಅಂದ್ಕೊಂಡು ನಾನು ಏನೂ ಹೋಗಿಲ್ಲ, ಕಾಂಪಿಟೇಷನ್ ಮಾಡಬೇಕು ಅಂದ್ಕೊಂಡೇ ಹೋಗಿದ್ದು. ಹೋದ್ಮೇಲೆ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ, ನನ್ನ ಹೆಸರು ಎರಡು ಚಾಂಪಿಯನ್ಶಿಪ್ ಗೆದ್ಕೊಂಡು ಬಂದ್ಬಿಟ್ಟೆ. ಅದಾದಮೇಲೆ ನಂಗೆ ಜನ ನೋಡೋ ರೀತಿ ಚೇಂಜ್ ಆಗೋಯ್ತು, ನನಗೆ ಗೊತ್ತಿಲ್ಲ. ನಾನೊಬ್ಬ ನಾರ್ಮಲ್ ಮನುಷ್ಯ, ಬಟ್ ಬಂದಮೇಲೆ ತುಂಬ ಚೇಂಜ್ ಆಗೋಯ್ತು. ಎಲ್ಲ ಜನ ಲೈಕ್ ರೆಸ್ಪೆಕ್ಟ್ ಕೊಡೋದೇ ಚೇಂಜ್ ಆಯಿತು. ನಾನು ಇದು ಅನ್ನೋ ಥರ ನನಗನ್ನಿಸ್ತು. ಅದಾದಮೇಲೆ ಬ ಹೋಗಿ ಹೋಗಿ ಬಂದೆ. ಹೋಗಿ ಬಂದಮೇಲೆ ನನ್ನ ಹತ್ರ ಏನೂ ಕಾಸಿಲ್ಲ, ಎಲ್ಲ ಕಂಪ್ಲೀಟ್ ಖಾಲಿ. ಅದಾಗಿ ಹತ್ತು ದಿನಕ್ಕೆ ನಂಗೆ ಕರ್ನಾಟಕ ಚಾಂಪಿಯನ್ಶಿಪ್ಪು ಇತ್ತು. ಆಮೇಲೆ ಬೇರೆ ಕಾಂಪಿಟೇಷನ್ ಇತ್ತು, ಎರಡು ಕಾಂಪಿಟೇಷನ್ ಇತ್ತು. ಬಟ್ ನಾನು ಹಾಸನಲ್ಲಿ ಇದ್ದಿದ್ದು ಯುವರತ್ನ ಅಂತಿತ್ತು, ಅಲ್ಲಿ ಮಾಡ್ಬೇಕಂತಿದ್ದೆ. ಬಟ್ ಅದು ಕ್ಯಾನ್ಸಲ್ ಆಯಿತು. ಅದರಿಂದ ನಾನು ಇಲ್ಲಿ ಕರ್ನಾಟಕ ಇನ್ನೊಂದು ಕಾಂಪಿಟೇಷನ್ ಅಲ್ಲಿ ಮಾಡಿದೆ. ಅದೇ ನನಗೆ ಅಂದರೆ ದುಡ್ಡು ಬೇಕಿತ್ತು, ಬಂತು, ಸಹಾಯ ಮಾಡಿದ್ರು ನನ್ನ ಫ್ರೆಂಡ್ಸ್ ಸಹಾಯ ಮಾಡಿದ್ರು. ಬಟ್ ಇಲ್ಲಿ ಆ ಕಾಂಪಿಟೇಷನ್ ಕ್ಯಾನ್ಸಲ್, ನಂಗೆ ಮೂಡ್ ಆಫ್ ಆಯಿತು. ಆಮೇಲೆ ಅದರಿಂದ ಸ್ವಲ್ಪ ಇದಾಗಿ ಇದು ಮಾಡಿದೆ, ಇಲ್ಲೂ ರಿಸಲ್ಟು ಚೆನ್ನಾಗಿ ಚೆನ್ನಾಗಿ ಸಿಕ್ಬಿಡ್ತು. ಅದರಿಂದ ಕರ್ನಾಟಕದಲ್ಲಿ ಹೆಸರಾಯಿತು. ಅದಾದ್ಮೇಲೆ ನಂಗೆ ಕಾಸಿಲ್ಲ ವರ್ಲ್ಡ್ ಚಾಂಪಿಯನ್ಶಿಪ್ ಇತ್ತು. ಅದಾದ್ಮೇಲೆ ನಮ್ಮಮ್ಮ ಸ್ವಲ್ಪ ಫ್ರೆಂಡ್ಸು ಅವರೆಲ್ಲ ಸ್ವಲ್ಪ ಕೊಟ್ಟರು, ರೆಡಿ ಆದೆ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಹೋಗೋಕ್ಕೆ ನನ್ನ ಹತ್ರ ಕಾಸಿಲ್ಲ. ಕೊನೆಗೆ ಗುರುಗಳೇ ನಿಮ್ಮ ಹತ್ರ ಹೇಗೆ ಹೇಗೆ ಬಂದು ನನಗಂತೂ ಗೊತ್ತಿಲ್ಲ, ಕಿರಣ್ ಕರ್ಕೊಬಂದರು, ನಿಮ್ಮ ಆಶೀರ್ವಾದ ಬೇಕು ಅಂತ ಬಂದಿದ್ದು, ಬಟ್ ನಿಮ್ಮಿಂದ ಸಹಾಯ ಆಯಿತು. ನಾನು ಪರ್ಫಾರ್ಮೆನ್ಸ್ ರೆಡಿ ಆಗಿದ್ದೀನಿ, ಎಲ್ಲ ಚೆನ್ನಾಗಿದ್ದೀನಿ. ನನ್ನ ಮೇಲೆ ನಿಮ್ಮ ಆಶೀರ್ವಾದ ಇದೆ, ಅದೊಂದು ನಾನು ನಂಬಿರೋ ರಾಘವೇಂದ್ರ ಸ್ವಾಮಿಗಳು, ನಮ್ಮ ಅಪ್ಪ ಅಮ್ಮ ಆಶೀರ್ವಾದ, ಎಲ್ಲರೂ ನನ್ನ ಫ್ರೆಂಡ್ಸ್ ಎಲ್ಲರೂ ಸಪೋರ್ಟ್, ಅವರ ವಿಶಸ್ ಇತ್ತು. ಮಾಡಿದೆ, ಸೆಕೆಂಡ್ ಥರ್ಡ್ ಆಯಿತು, ಖುಷಿ ಆಯಿತು. ಎಲ್ಲ ನಮ್ಮ ಗುರು ಮನೆ, ನನ್ಗೆ ಇದು ಫ್ಯಾಮಿಲಿನೇ, ಇವರೇ ಇವರು ಫ್ಯಾಮಿಲಿನೇ. ಇವ್ರ ಆಶೀರ್ವಾದ ಮಾಡಿ, ನಿಮ್ಮ ಆಶೀರ್ವಾದದಿಂದ ಎಲ್ಲ ಗುರುಗಳೇ ತುಂಬ ಚೆನ್ನಾಗಿದ್ದೀನಿ.
ಒಂದೇ ಮಾತು ಹೇಳ್ತೇನೆ ಕೇಳು, ಬಹಳ ಖುಷಿ ಆಗ್ತದೆ, ಬೇರೆ ಏನು ಹೇಳುವುದಿಲ್ಲ. ಏನು ಹೇಳುದು ಗೊತ್ತಾ? ದೇಶಸೇವೆಯೇ ಈಶ ಸೇವೆ, ಈಶ ಸೇವೆಯೇ ದೇಶಸೇವೆ. ದೇಶಕ್ಕೆ ಬೇಕಾಗಿ, ಅರ್ಥ ಆಯ್ತಲ್ವ? ಭಾರತ ದೇಶದ ಒಂದು ಪ್ರಜೆ ದೇಶಕ್ಕೆ ಬೇಕಾಗಿ ಒಂದು ಒಳ್ಳೆಯ ಹೆಸರನ್ನು ತಂದು ಕೊಡ್ತಾನೆ ಅಂತ ಹೇಳಿದರೆ, ಪ್ರತಿಯೊಬ್ಬ ಭಾರತ ದೇಶದ ಪ್ರಜೆ ಅಂತ ಪ್ರತಿಭಾವಂತ ವ್ಯಕ್ತಿಗಳಿಗೆ, ಈಗ ನೀನೊಂದು ಬಾಡಿ ಬಿಲ್ಡರ್, ಅರ್ಥ ಆಯ್ತಲ್ವಾ?
ಹ್ಮ್ ಬರ್
ಹಾಂ, ನಿಮ್ಮಂಥವ್ರು ಅನೇಕ ಇದ್ದಾರೆ ಪ್ರತಿಭಾವಂತರು, ಅರ್ಥ ಆಯ್ತಲ್ಲ?
ಇದ್ದಾರೆ ಇದ್ದಾರೆ ಇದ್ದಾರೆ.
ಅವರಿಗೆ ಪ್ರತಿಯೊಬ್ಬ ಭಾರತ ದೇಶದ ಪ್ರಜೆ ಸಪೋರ್ಟ್ ಮಾಡಬೇಕು. ಎಲ್ಲೆಲ್ಲ ಇದ್ದರೆ ಹುಡುಕಿ ಬಿಟ್ಟು ಅವರವರ ಕೈಲಾದ ವಿಚಾರವನ್ನು ಸಪೋರ್ಟ್ ಮಾಡಬೇಕು. ಸಪೋರ್ಟ್ ಮಾಡಿದರೆ ಪ್ರತಿಯೊಂದು ವಿಚಾರದಲ್ಲಿ ಭಾರತ ದೇಶ ಬಹಳ ಮುಂದೆ ಬರ್ತದೆ.
ಬರ್
ಅರ್ಥ ಆಯ್ತಲ್ವ? ಈಗ ಸಿಂಗಾಪುರಿಗೆ ಹೋಗಿ ಏನು ಎಂತ ವರ್ಲ್ಡ್ ಚಾಂಪಿಯನ್ಗೆ ಹೋಗಿ ಬಂದು, ವರ್ಲ್ಡ್ ಚಾಂಪಿಯನ್ಗೆ ಹೋಗಿ ಬಂದು ಸೆಕೆಂಡ್ ಸ್ಥಾನ ಅಲ್ವಾ?
ವರ್ಲ್ಡ್ ಚಾಂಪಿಯನ್ಶಿಪ್. ಹೌದು, ಹ್ಞೂ,
ಸೆಕೆಂಡ್ ಸ್ಥಾನವನ್ನು ಪಡ್ಕೊಂಡು ಬಂದು, ಹಾಂ, ಈ ಸೆಕೆಂಡ್ ಸ್ಥಾನ ಪಡ್ಕೊಂಡು ಬಂದಿ ಅಲ್ಲ, ಇದೇ ದೊಡ್ಡ ಸಾಧನೆ.
ಅದೇ ದೊಡ್ಡ ಸಾಧನೆ. ಹೌದು ಗುರುಗಳೇ.
ಅರ್ಥ ಆಯ್ತಲ್ವ? ಬೇರೆ ಏನು ಹೇಳಲಿಕ್ಕೆ ಸಾಧ್ಯ ಅಲ್ಲ, ಬೇರೆ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಏನಿಲ್ಲ ಏನಿಲ್ಲ.
ಎಷ್ಟು ಮಾಡಿಕೊಂಡು ಬಂದಿಯಲ್ಲ ಸಾಕು, ಅದು ನಿನ್ನ ಸ್ವಪ್ರಯತ್ನದಿಂದ. ಇದು ದೇಶಕ್ಕೆ ಒಳಿತೇ ಆಗುದು. ಹಾಗೆ ನಿನ್ನಂಥವರು ಭಾರತ ದೇಶದಲ್ಲಿ ಅನೇಕರು ಸೃಷ್ಟಿಯಾಗಲಿ ಅಂತ ಹೇಳುದು, ಬೇರೆ ಏನು ಹೇಳಲಿಕ್ಕಿಲ್ಲ. ದೇಶಕ್ಕೆ ಒಳ್ಳೆಯ ಹೆಸರು ಮಾಡುವಂಥ ಪ್ರಜೆಗಳು ಪ್ರತಿಯೊಂದು ಮನೆಯಲ್ಲಿ ಕೂಡ ಒಬ್ಬೊಬ್ಬನು ದೇಶದ ಬಗ್ಗೆ ಬಹಳಷ್ಟು ಯೋಚನೆ ಮಾಡಬೇಕು. ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ಅದರಲ್ಲಿ ಪ್ರತಿಯೊಂದು ಮನೆಯಲ್ಲಿ ಒಬ್ಬ, ಅರ್ಥ ಆಯ್ತಲ್ವ, ದೇಶದ ಬಗ್ಗೆ ಬಹಳಷ್ಟು ತನ್ನ ಶ್ರಮವನ್ನು ಹಾಕಬೇಕು. ಅದು ಯಾವ ರೀತಿಯಲ್ಲಿ ಆದರೂ ಸರಿ, ದೇಶ ಸೇವೆಗೆ ಬೇಕಾಗಿ ಮಿಲಿಟರಿಗೆ ಹೋಗ್ತಾನ, ಅಲ್ಲ ಈ ರೀತಿ ಸ್ಪೋರ್ಟ್ಸಲ್ಲಿ ಹೋಗಿ ದೇಶವನ್ನು ತೋರಿಸ್ತಾನ, ಅಲ್ಲ ಅವನವನ ಪ್ರತಿಭೆಯಲ್ಲಿ ಟ್ಯಾಲೆಂಟಲ್ಲಿ ದೇಶವನ್ನು ತೋರಿಸ್ತಾನ, ಅದು ಅವನವನ ಜ್ಞಾನಕ್ಕೆ ಬಿಟ್ಟ ವಿಚಾರ. ಒಟ್ಟಿನಲ್ಲಿ ಹೇಳುವುದಾದರೆ ಪ್ರತಿಯೊಬ್ಬನು ದೇಶದ ಬಗ್ಗೆ ಬಹಳಷ್ಟು ಯೋಚನೆಯನ್ನು ಮಾಡಬೇಕು. ಇದೇ ಇಲ್ಲಿದು ಸಂದೇಶ. ದೇಶ ಸೇವೆ ಈಶ ಸೇವೆ. ಅದು ಗೋಪಾಲಪುರ ಗುರುಮನೆಯಿಂದ ಒಂದು ಮಗು ಹೋಗಿ ಆ ವರ್ಲ್ಡ್ ಚಾಂಪಿಯನ್ ಅಲ್ಲಿ ಒಂದು ಎಂಥದ್ದು ಸ್ಥಾನವನ್ನು ಪಡ್ಕೊಂಡು ಬಂದಿದ್ದಾನೆ ಅಂತ ಹೇಳಿದರೆ ಅದು ಬಹಳ ಒಂದು ಸಂತೋಷದ ವಿಚಾರವೇ, ಬೇರೇನು ಹೇಳಲಿಕ್ಕಿಲ್ಲ. ನಿಂಗೆ ಒಳ್ಳೆಯದಾಗಲಿ, ನಿಂಗೆ ಜಯವಾಗಲಿ, ಇನ್ನಷ್ಟು ನಿನ್ನ ಪ್ರತಿಭೆ ಎತ್ತರಕ್ಕೆ ಬೆಳೀಲಿ. ಅರ್ಥ ಆಯ್ತಲ್ವ? ನಿನ್ನಿಂದ ದೇಶಕ್ಕೆ ಇನ್ನಷ್ಟು ಒಳ್ಳೆ ಒಳ್ಳೆ ಹೆಸರು ಬರಲಿ. ಪ್ರತಿಯೊಬ್ಬರು ದೇಶ ನಾಯಕರ ಹಿಂದೆ, ಅರ್ಥ ಆಯ್ತಲ್ವ, ದೇಶಕ್ಕೆ ಹೋರಾಟ ಮಾಡಿದ್ದಾರೆ, ಈ ದೇಶಕ್ಕೆ ಬೇಕಾಗಿ ಅನೇಕ ರೀತಿಯ ಒಳ್ಳೊಳ್ಳೆ ಹೆಸರನ್ನೆಲ್ಲ ತಗೊಂಡು ಬಂದಿದ್ದಾರೆ. ಇವರ ಹಿಂದೆ ಇರುವುದು ಒಂದು ಗುರು. ಅದು ಅವರವರಿಗೆ ಅವರವರ ಅಂತರಾತ್ಮಕ್ಕೆ ಸೇರಿದಂಥ ಗುರು ಅವರ ಹಿಂದೆ ಇದ್ದೇ ಇದ್ದಾರೆ. ಇದನ್ನು ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರು ದೇಶದ ಬಗ್ಗೆ ಯೋಚನೆ ಮಾಡಿ ನಮ್ಮ ಭಾರತ ದೇಶವನ್ನು ಪ್ರಪಂಚದಾದ್ಯಂತ ತೋರಿಸಿ. ಜಯ Thiruchitrambalam. Guruve Sharanam, Guruve Sharanam.
Thiruchitrambalam ಗುರುದೇವ್ರೆ. ಕೃಷ್ಣಂ ಒಂದೇ ಜಗದ್ಗುರು, ನನಗೆ ರಾಜಗುರು ಒಂದೇ ಜಗದ್ಗುರು. ಗೋಪಾಲಪುರದ ಮಹಾರಾಜ್ ಕಿ ಜೈ. ಇವಾಗ ಗುರುದೇವ್ರೆ, ಸಾಯಿಬಾಬುನ ಯಾರು ನೋಡಿಲ್ಲ ಕಣ್ಣಲ್ಲಿ, ಅದು ಯಾ ಶತಮಾನದ ಹಿಂದೆ ನೋಡಿರ್ಬೋದು. ರಾಘವೇಂದ್ರ ಸ್ವಾಮಿನ ಯಾರು ನೋಡಿಲ್ಲ. ಇವಾಗ ಯಾರ್ಯಾರು ಕೆಲವೊಂದಷ್ಟು ಜನ ಗುರುಗಳನ್ನ ಹೇಳ್ತಾರೆ, ಅವ್ರು ಯಾರನ್ನೂ ನಂಬಲ್ಲ. ಅದು ನಮ್ ನೋಡಿರೋದು ಗೊತ್ತಿಲ್ಲ ನಮಗೆ. ಆದರೆ ಅವ್ರು ನಮ್ಮ ಪೂರ್ವಿಕರು ತೋರಿಸ್ಕೊಟ್ಟಿರ್ತಾರೆ, ಅವ್ರನ್ನ ನಾವು ಪೂಜೆ ಮಾಡಿಕೊಂಡು ಅವ್ರದ್ದು ಅಲ್ಲೇ ಒಂದು ಮನಸ್ಸನ್ನ ಕೇಂದ್ರೀಕೃತವಾಗಿ ಇಟ್ಕೊಂಡು ಪೂಜೆ ಮಾಡ್ಕೊಂಡು ಬರ್ತಾ ಇರ್ತೀವಿ. ಆದರೆ ನಮ್ಗೆ ಯಾವುದೋ ಒಂದು ಸತ್ಯ ಅಂತ ಗೊತ್ತಾಗಿ ಅದು ಅದು ಬಾಯ್ ಬಿಟ್ಟು ಮಾತಾಡ್ತಾ ಇರುತ್ತೆ, ಅಲ್ಲಿ ನಮಗೆಲ್ಲ ಸಿಗ್ತಾ ಇರುತ್ತೆ, ನಮಗೆ ಪ್ರಶ್ನೆಗಳಿಗೆಲ್ಲ ಉತ್ತರ ಸಿಗ್ತಾ ಇರುತ್ತೆ, ಎಲ್ಲ ಪರಿಹಾರ ಗೊತ್ತಾಗ್ತಾ ಇರುತ್ತೆ. ನಮಗೇ ಗೊತ್ತಿಲ್ಲದೆ ಇದ್ದಂಗೆ ಅದೊಂದು ಶಕ್ತಿ ನಮ್ಮ ಜೊತೆಗೆ ಸ ಚೆನ್ನಾಗೆಲ್ಲ ಜೊತೆ ಕೈ ಹಿಡ್ಕೊಂಡು ಬರ್ತಾ ಇರುತ್ತೆ. ಆದರೆ ನಾವು ಸಾಮಾನ್ಯ ಮನುಷ್ಯರು ಅದನ್ನಿನ್ನ ನಂಬ್ತಾ ಇಲ್ಲ, ಪುನಃ ಬೇರೆ ಎಲ್ಲೋ ಸುಳ್ಳಿಂದನೇ ಹೋಗೋ ಪ್ರಯತ್ನ ಮಾಡ್ತೀವಲ್ಲ, ಏನಕ್ಕೆ? Thiruchitrambalam.
ಅವರವರ ನಂಬಿಕೆ, ಅನುಭವ ಪಟ್ಟರೆ ಸತ್ಯದ ಅರಿವಾಗುವುದು ಅಲ್ವಾ? ಅನುಭವ ಪಟ್ಟರೆ ಸತ್ಯದ ಅರಿವಾಗುವುದು, ಅನುಭವ ಪಡದೆ ಸತ್ಯದ ಅರಿವಾಗುವುದಿಲ್ಲ. ಸತ್ಯದ ಅರಿವಾಗಬೇಕು ಅಂದರೆ ಅಷ್ಟು ಸುಲಭ ಇಲ್ಲ. ಅದೆಲ್ಲವನ್ನು ನೋಡಬೇಕು, ಸುಳ್ಳನ್ನು ನೋಡಬೇಕು, ಮೋಸವನ್ನು ನೋಡಬೇಕು, ವಂಚನೆಯನ್ನು ನೋಡಬೇಕು, ದ್ವೇಷವನ್ನು ನೋಡಬೇಕು. ಎಲ್ಲವನ್ನು ನೋಡಿ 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 ಕೊನೆಗೆ ಸತ್ಯದಲ್ಲಿ ಬಂದು ನಿಲ್ತದೆ. ಆ ಸತ್ಯದಲ್ಲಿ ಬಂದು ನಿಂತರೆ ಅದು ಮತ್ತೆ ಮುಂದೆ ಹೋಗುವುದಿಲ್ಲ, ಅಲ್ಲಿಗೆ ನಿಲ್ತದೆ. ಅದಕ್ಕೆ ಪೂರ್ವಜನ್ಮದ ಪುಣ್ಯ ಇರಬೇಕು, ಅರ್ಥ ಆಯ್ತಲ್ವ? ಶುದ್ಧವಾದ ಭಕ್ತಿ ಇರಬೇಕು, ಶರಣಾಗತಿ ಭಾವನೆ ಇರಬೇಕು, ನಂಬಿಕೆ ಇರಬೇಕು, ಪ್ರೀತಿ ಇರಬೇಕು, ತಾಳ್ಮೆ ಇರಬೇಕು. ಅರ್ಥ ಆಯ್ತಲ್ವ? ಎಲ್ಲ ವಿಷಯಕ್ಕೂ ತಾಳ್ಮೆ ಬಹಳ ಮುಖ್ಯ. ಯಾರಿಗೆ ಒಬ್ಬನಿಗೆ ತಾಳ್ಮೆ ಬಹಳಷ್ಟು ಇದೆಯೋ ಅವನ ಎಲ್ಲ ವಿಚಾರದಲ್ಲಿಯೂ ಹಂತ ಹಂತವಾಗಿ ಮುಂದೆ ಹೋಗ್ತಾ ಇರ್ತಾನೆ. ಈ ತಾಳ್ಮೆ ಇಲ್ಲದವನುಂಟಲ್ವ, ಅವನಿಗೆ ಎಷ್ಟು ಬುದ್ಧಿ ಇದ್ರೂ ಎಷ್ಟು ಜ್ಞಾನ ಇದ್ರೂ ಅದು ಒಂದು ಸೆಕೆಂಡಿನಲ್ಲಿ ಹಾಳಾಗುವಂಥ ಸ್ಥಿತಿ ಅದು. ತಾಳ್ಮೆ ಇಲ್ಲದಿದ್ದರೆ. ತಾಳ್ಮೆ ಬಹಳಷ್ಟು ಮುಖ್ಯ. ಸೋಲೇ ಗೆಲುವಿನ ಮೂಲ ಎಂಬ ಸತ್ಯವನ್ನು ತಿಳಿಯಿರಿ. ಅವಮಾನವೇ ನಿಮಗೆ ಆಗುವ ಬಹುಮಾನ ಎಂಬ ಸತ್ಯವನ್ನು ತಿಳಿಯಿರಿ. ಅವಮಾನವನ್ನೆಲ್ಲ ಸ್ವೀಕರಿಸಿ. ಯಾವ ರೀತಿ ಅವಮಾನ ಬಂದರೂ ಅದನ್ನೆಲ್ಲ ಸ್ವೀಕರಿಸಿ, ತಿರುಗಿ ಮಾತಾಡಲಿಕ್ಕೆ ಹೋಗಬೇಡಿ. ಅರ್ಥ ಆಯ್ತಲ್ವ? ಇದು ನನಗೊಂದು ಪಾಠ ಅಂತ ತಿಳ್ಕೊಳ್ಳಿ. ನಮ್ಮ ಜೀವನದಲ್ಲಿ ಇದೊಂದು ಪಾಠ. ನಾವು ಕಲಿತಾ ಇದ್ದೇವೆ, ಕ್ಷಣ ಕ್ಷಣ ಕೂಡ ನಾವು ಕಲಿಯುವುದೇ. ಅರ್ಥ ಆಯ್ತಲ್ವ? ಈ ಪ್ರಪಂಚದಲ್ಲಿ ಒಬ್ಬರಿಗೆ ಒಬ್ಬರು ಪರಿಚಯ ಆಗ್ತಾರೆ ಅಂತ ಹೇಳಿದರೆ, ಒಂದ ನಾವು ಅವ್ರ ಹತ್ರ ಕಲೀಲಿಕ್ಕೆ, ಇಲ್ಲ ಅವರು ನಮಗೆ ಕಲಿಸ್ಲಿಕ್ಕೆ. ಅರ್ಥ ಆಯ್ತಲ್ವ? ಒಂದ ನಾವು ಅವ್ರ ಹತ್ರ ಕಲೀಲಿಕ್ಕೆ, ಇಲ್ಲ ಅವರು ನಮಗೆ ಕಲಿಸ್ಲಿಕ್ಕೆ, ಇಲ್ಲ ನಾವು ಅವರಿಗೆ ಕಲಿಸ್ಲಿಕ್ಕೆ. ಒಬ್ಬರಿಂದ ಒಬ್ಬರು ಒಬ್ಬರಿಂದ ಒಬ್ಬರು ಈ ಪ್ರಪಂಚದಲ್ಲಿ ತಿಳಿದುಕೊಂಡೇ ಇರುವುದು, ಪ್ರತಿ ಒಂದು ವಿಚಾರವನ್ನು ತಿಳಿದುಕೊಂಡೇ ಇರುವುದು, ಕ್ಷಣ ಕ್ಷಣ ಕೂಡ ಕಲಿಯುವುದು. ಈ ಕ್ಷಣ ಕ್ಷಣ ಕಲಿಯುವಾಗ ಎಲ್ಲವನ್ನು ಕಲಿಬೇಕಾಗ್ತದೆ. ಎಲ್ಲವನ್ನು ಕಲಿತು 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 ಕೊನೆಗೆ ಸತ್ಯದ ಅರಿವಾಗ್ತದೆ. ಓ, ಇದುವೇ ವಿಚಾರ ಅಂತೇಳಿ. ಅದು ಹೇಗೆ? ಶಾಲೆಗೆ ಹೋಗಿ ಒಂದು ವರ್ಷ ಶಾಲೆಗೆ ಹೋದ ಮೇಲೆ ರಿಸಲ್ಟ್ ಬರ್ತದೆ. ಪರೀಕ್ಷೆಗೆ ಬಂದ ನಂತರ ಒಂದು ವರ್ಷ ಪಾಠ ಮಾಡ್ತಾರಲ್ಲ ಮಾಸ್ಟರ್, ಮಾಡಿದ ಪಾಠವನ್ನೇ ತಾನೆ ಪುನಃ ನಾವು ಅದನ್ನು ಸ್ಟಡಿ ಮಾಡಿಬಿಟ್ಟು ಎಲ್ಲದಕ್ಕೂ ಉತ್ತರ ಬರೆಯುವುದು ಅಲ್ವಾ? ಆ ಉತ್ತರ ನೀವು ಯಾವ ರೀತಿ ಬರೀತೀರಿ? ಗುರುವಿನ ದರ್ಶನ ಮಾಡಿ ಏನು ಪ್ರಯೋಜನ ಇಲ್ಲ, ಗುರುವಿನ ಸೇವೆ ಮಾಡಿ ಏನು ಪ್ರಯೋಜನವಿಲ್ಲ. ಅರ್ಥ ಆಯ್ತಲ್ವ? ಗುರು ಹೇಳಿದ ವಿಚಾರವನ್ನು ನೀವು ಎಷ್ಟರ ಮಟ್ಟಿಗೆ ನಿಮ್ಮ ಒಳಗೆ ಸ್ವೀಕರಿಸಿದ್ದೀರಿ, ಅದರ ಮೇಲೆ ಎಲ್ಲವೂ ಅಡಗಿದೆ ಅಂತ ಹೇಳುದು. ಆಗ ನಿಮಗೆ ಚೆನ್ನಾಗಿ ಬರೀಲಿಕ್ಕೆ ಆಗ್ತದೆ. ಈ ಜೀವನ ಎಂಬ ಪರೀಕ್ಷೆಯಲ್ಲಿ ಸರಿಯಾದ ರೀತಿಯ ಉತ್ತರವನ್ನು ಬರೀಲಿಕ್ಕೆ ಆಗ್ತದೆ. ಆ ಸರಿಯಾದ ಉತ್ತರ ನೀವು ಬರೆದ್ರೆ ಆ ಭಗವಂತ ತನ್ನಿತಾನಾಗಿ ಒಂದು ಗೇಟ್ ಪಾಸ್ ಕೊಡ್ತಾರೆ. ಆ ಈ ಗೇಟನ್ನು ದಾಟಿ ಈ ಗೇಟಿನೊಳಗೆ ಬಾ ಅಂತೇಳಿ. ಅರ್ಥ ಆಯ್ತಾ? ಇದಕ್ಕೆ ಅನುಭವ ಬೇಕಲ್ಲ. ಶಾಲೆಯಲ್ಲಿ ಒಬ್ಬ ಬರಿಬೇಕು ಅಂತ ಹೇಳಿದ್ರೆ ಒಂದು ವರ್ಷ ಆದ ನಂತರ ತಾನೆ ಎಕ್ಸಾಮ್ ಬರುದು, ಮೈನ್ ಎಕ್ಸಾಮ್. ಆ ಒಂದು ವರ್ಷ ಅವನಿಗೆ ಅನುಭವ ಆಗಿರ್ಬೇಕಲ್ಲ. ಅನುಭವ ಆಗದೆ ಅವನು ಬರೆಯುವುದು ಹೇಗೆ? ಹಾ, ಅನುಭವ ಆಗದೆ ಅವ ಹೇಗೆ ಪಾಸ್ ಆಗ್ಲಿಕ್ಕೆ ಸಾಧ್ಯ? ಅವ ಯಾವ ರೀತಿ ಅನುಭವ ಮಾಡಿದ್ರೆ ಅದರ ಮೇಲೆ ಅವನು ಪಾಸ್ ಆಗ್ತಾನೆ. ಅವನ ಅನುಭವದಲ್ಲಿ ಏನಾದ್ರು ವ್ಯತ್ಯಾಸ ಆಗಿದ್ರೆ ಅವನು ಫೈಲ್ ಆಗ್ತಾನೆ. ಇಷ್ಟೇ ವಿಚಾರ. ಸತ್ಯದ ಹಾದಿಯಲ್ಲಿ ಹೋಗುದು ಅಷ್ಟು ಸುಲಭ ವಿಚಾರ ಅಲ್ಲ. ಅಷ್ಟು ಸುಲಭದಲ್ಲಿ ಬರ್ಲಿಕ್ಕೆ ಆಗುವುದೂ ಇಲ್ಲ. ಪೂರ್ವಜನ್ಮದ ಪುಣ್ಯವಿರಬೇಕು, ಅಂತರಾತ್ಮದಲ್ಲಿ ದಾಸನೆಂಬ ಒಂದು ಶರಣಾಗತಿ ಇರಬೇಕು ಗುರುವಿನ ಮುಂದೆ. ನಾನು ಎಷ್ಟೇ ದೊಡ್ಡ ವ್ಯಕ್ತಿಯಾದರೂ ಕೂಡ ನಾನು ಗುರುವಿಗೊಂದು ದಾಸ ಅಪ್ಪ, ಒಂದು ಗುರುವಿಗೊಂದು ಮಗ, ಗುರುವಿಗೊಂದು ಮಗು. ಅರ್ಥ ಆಯ್ತಾ? ನನಗೇನು ಗೊತ್ತಿಲ್ಲ ಅವರ ಮುಂದೆ ಎಂಬ ವಿಚಾರ ನಿಮ್ಮ ಒಳಗೆ ಯಾವಾಗ ಸೃಷ್ಟಿಯಾಗ್ತದೆ ಆವಾಗ ನಿಮಗೆ ಸತ್ಯದ ಅರಿವು ಆಗ್ತದೆ. ಅದಕ್ಕಿಂತ ಮುಂಚೆ ನಿಮಗೆ ಸತ್ಯದ ಅರಿವು ಆಗುದಿಲ್ಲ, ಖಂಡಿತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲೋ ಒಂದು ಕಡೆ ಇರ್ತದೆ ನಾನು ಅಂತೇಳಿ, ಎಲ್ಲೋ ಒಂದು ಕಡೆ ಇರ್ತದೆ ಮತ್ಸರ, ಎಲ್ಲೋ ಒಂದು ಕಡೆ ಇರ್ತದೆ ದ್ವೇಷ, ಎಲ್ಲೋ ಒಂದು ಕಡೆ ಇರ್ತದೆ ವೈಮನಸ್ಸು. ಒಬ್ಬರನ್ನು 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 ನೋಡುವಾಗ ಅದು ಬರಬಾರದು. ಭೂಮಿ ತಾಯಿ ಹೇಗೆ ಆ ರೀತಿ ಬರಬೇಕು. ಭೂಮಿ ತಾಯಿಗೆ ಎಲ್ಲವೂ ಒಂದು ಅಲ್ವಾ? ಆ ರೀತಿಯಾಗಿ ಶುದ್ಧವಾದ ಮನಸ್ಸಾಗಬೇಕು, ಪವಿತ್ರವಾದ ಮನಸ್ಸಾಗಬೇಕು. ಆ ಪವಿತ್ರವಾದ ಮನಸ್ಸು ಮಾತ್ರ ಆತ್ಮದೊಟ್ಟಿಗೆ ಲಯವಾಗಲಿಕ್ಕೆ ಸಾಧ್ಯ. ಇಲ್ಲದಿದ್ದರೆ ಆತ್ಮದೊಟ್ಟಿಗೆ ಲಯವಾಗುವುದಿಲ್ಲ. ಆತ್ಮದೊಟ್ಟಿಗೆ ಯಾವಾಗ ಮನಸ್ಸು ಲಯವಾಗುವುದಿಲ್ಲವೋ ಅಲ್ಲಿವರೆಗೆ ನಿಮಗೆ ಸತ್ಯದ ಅರಿವು ಆಗುವುದಿಲ್ಲ, ಖಂಡಿತ ಆಗುವುದಿಲ್ಲ. ಈ ಆತ್ಮದೊಟ್ಟಿಗೆ ಮನಸ್ಸು ಲಯವಾಗ್ತದಲ್ಲ, ಅಲ್ಲಿವರೆಗೆ ಗುರು ಬೇಕು. ಯಾವಾಗ ಮನಸ್ಸು ಎಂಬುದು ಪರಿಪೂರ್ಣವಾಗಿ ನಾಶವಾಗಿ ಆತ್ಮವೆಂಬ ಪ್ರಕಾಶ ಒಳಿತದೋ ಆವಾಗ ನಿಮ್ಮ ಜ್ಞಾನ ಪ್ರಕಾಶವೆಂಬುದು, ನಿಮ್ಮ ಜ್ಞಾನ ಎಂಬುದು ಈ ಪ್ರಪಂಚಕ್ಕೆ ತನ್ನಿಂದ ತಾನಾಗಿ ತಿಳಿಯುತ್ತೆ. ಇಷ್ಟೇ ಹೇಳ್ಬೋದು, ಬೇರೆ ಹೇಳಲಿಕ್ಕೆ ಸಾಧ್ಯ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.
ಆಯ್ತು ಗುರುದೇವ್ರೆ, ಆಯ್ತು.
Thiruchitrambalam, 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 Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.